ಎಲ್ರಿಗೂ ನಮಸ್ಕಾರ. Welcome back to my YouTube channel. ಊರಲ್ಲಿದ್ದಾಗ ನಾವು ಕಲ್ಲತ್ತಿಗಿರಿಗೆ ಹೋಗಿದ್ವಿ. ಸೊ ಆ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಇದು ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕಿನಲ್ಲಿದೆ. ನಾವಿವಾಗ ತರೀಕೆರೆ ಟೌನ್ನಲ್ಲಿದ್ದೀವಿ. ಸೊ ಈ ಟೌನ್ ಎಂಟ್ರೆನ್ಸ್ನಲ್ಲಿ ಲೆಫ್ಟ್ ತಗೋಬೇಕು. ಅದೇ ನಾವು ಶಿವಮೊಗ್ಗ ಕಡೆಯಿಂದ ಬಂದರೆ ರೈಟಿಗೆ ಟರ್ನ್ ಆಗಬೇಕಾಗತ್ತೆ. ನಾವು ಚಿತ್ರದುರ್ಗ ಕಡೆಯಿಂದ ಬಂದಿದ್ದೀವಿ, ಅಂದರೆ ಅಜ್ಜಂಪುರ ಸೈಡಿಂದ. ಹಾಗಾಗಿ ಲೆಫ್ಟ್ ತಗೊಂಡು ಹೋಗ್ತಾ ಇದ್ದೀವಿ. ಇಲ್ಲಿಂದ ಸ್ಟ್ರೈಟ್ ಹೋಗಬೇಕು. ಅಜ್ಜಂಪುರದಿಂದ BH ರೋಡ್ಗೆ ಬಂದ ತಕ್ಷಣ ಅಲ್ಲೊಂದು ಬೈಪಾಸ್ ಸಿಗುತ್ತೆ. ಅಲ್ಲಿಂದ ಬಂದರೆ ನೀವು ಈ ರೋಡಿಗೆ ಜಾಯಿನ್ ಆಗ್ತೀರಾ. ಹಾಗೆ ಶಿವಮೊಗ್ಗ ಕಡೆಯಿಂದ ಬರೋರಿಗೂ ಕೂಡ ಈ ಬೈಪಾಸ್ ಸಿಗುತ್ತೆ. ಅಲ್ಲಿಂದ ಬಂದರೂ ಕೂಡ ಇಲ್ಲೇ ಜಾಯಿನ್ ಆಗ್ಬೋದು. ಹಾಗೆ ಇಲ್ಲಿಂದ ಸ್ಟ್ರೈಟ್ ಹೋದರೆ ಲಿಂಗದಳ್ಳಿ ರೋಡ್ ಬರುತ್ತೆ. ಹಾಗೆ ಬಂದರೆ ಲಿಂಗದಳ್ಳಿ ಗೇಟ್ ಸಿಗುತ್ತೆ. ಈ ಲಿಂಗದಳ್ಳಿನಲ್ಲಿ ಈ ಕಡೆ ಲೆಫ್ಟ್ ಸೈಡ್ ಏನು ರೋಡ್ ಕಾಣಿಸ್ತಾ ಇದೆ, ಅದು ಬೆಂಗಳೂರು ಕಡೆಯಿಂದ ಬರೋರು ಬೀರೂರಿನಲ್ಲಿ ಡೈವರ್ಷನ್ ತಗೊಂಡು ಈ ರೋಡ್ಗೆ ಜಾಯಿನ್ ಆಗ್ಬೋದು. ಹಾಗೆ ಈ ರೋಡಲ್ಲಿ ಸ್ಟ್ರೈಟ್ ಹೋಗಿ ರೈಟ್ ತಗೊಂಡ್ರೆ ಒಂದೇ ರೋಡು ಕಲ್ಲತ್ತಿಗಿರಿಗೆ. ನಾವು ಈ ರೋಡಲ್ಲಿ ಸ್ಟ್ರೈಟ್ ಹೋಗಿ ರೈಟ್ ತಗೋತಾ ಇದ್ದೀವಿ. ಅಜ್ಜಂಪುರದಿಂದ 3/4 ಗಂಟೆ ಜರ್ನಿ, ಹಾಗೆ ತರೀಕೆರೆಯಿಂದ 25 ಕಿಲೋಮೀಟರ್ ಆಗುತ್ತೆ. ಕಲ್ಲತ್ತಿಗಿರಿಗೆ ಹೋಗೋರು ಬೆಳಗ್ಗೆ ಹೊರಟ್ರೆ ಫುಡ್ನ ಅಲ್ಲಿಗೆ ತಗೊಂಡೋಗ್ಬೋದು. ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದರೆ, ಇಲ್ಲಿ ಸುತ್ತಮುತ್ತ ಇರೋರು ಅಥವಾ ಫ್ಯಾಮಿಲಿ ಮೆಂಬರ್ಸು ಅಥವಾ ಹುಡುಗರೆಲ್ಲ ಹೋಗೋದಾದರೆ ಅಲ್ಲೇ ಹೋಗಿ ಫುಡ್ ಪ್ರಿಪೇರ್ ಮಾಡ್ಕೋತಾರೆ. ಅಂದರೆ ಅಲ್ಲಿ ಕಲ್ಲತ್ತಿಗಿರಿನಲ್ಲಿ ಪಾತ್ರೆಗಳೇ ಆಗಲಿ ಅಥವಾ ಸ್ಟವ್ವೇ ಆಗಲಿ ಬಾಡಿಗೆಗೆ ಸಿಗುತ್ತೆ. ಅದು ಅಂಗಡಿ ಕೂಡ ತೋರಿಸ್ತೀನಿ ನಿಮಗೆ ಎಲ್ಲಿ ಸಿಗುತ್ತೆ ಅಂತ ಹೇಳಿ.
ಅಲ್ಲಿ ಹೋಗಿ ಒಂದು ದಿನ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೂ ಮಳೆ ಬಂದಾಗ ಆ ನೇಚರ್ನ ನೋಡೋದಕ್ಕೆ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿಂದ ಅದು Kallathigiri ಬೆಟ್ಟ ಕಾಣಿಸುತ್ತೆ ಅಂತ ಅನ್ಕೊಂಡ್ವಿ, ಬಟ್ ಇಲ್ಲಿಂದ ಕಾಣಿಸ್ಲಿಲ್ಲ. ಹಾಗೆ ಸ್ವಲ್ಪ ಮುಂದೆ ಹೋದ್ರೆ ನಮಗೆ ಕಾಣಿಸುತ್ತೆ. ವೆದರ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಈ ಕಡೆ ಬಿಸಿಲು ಇರ್ಲಿಲ್ಲ, ಈ ಕಡೆ ಮಳೆನೂ ಇರ್ಲಿಲ್ಲ, ಆ ರೀತಿ ಇತ್ತು. ಅದ್ರಲ್ಲೂ ಬೆಂಗಳೂರಿನಲ್ಲಿರೋರ್ಗಂತೂ ಈ ವೆದರ್ ತುಂಬಾ ಇಷ್ಟ ಆಗತ್ತೆ ಅಂತ ಅನ್ಸುತ್ತೆ. ಏಕೆಂದ್ರೆ ಅಲ್ಲಿ ಬೆಂಗಳೂರಲ್ಲಂತೂ ಬರೀ ಟ್ರಾಫಿಕ್ಕು, ಎಲ್ಲಿ ನೋಡಿದ್ರು ವೆಹಿಕಲ್ಸು. ಈ ತರ ರೋಡ್ ಸಿಗೋದು ತುಂಬಾ ಅಪರೂಪ. ಹೊರಗಡೆ ಹೋಗಿ ಮೇನ್ ರೋಡ್ಗೆ ಹೋದ್ರೆ ಸಾಕು, ವೆಹಿಕಲ್ಸ್ ಹೊಗೆ ಸ್ಮೆಲ್ಲು ಹಾಗೆ ಧೂಳು. ನೋಡಿ, ಇಲ್ಲಿಂದ ಕಾಣಿಸ್ತಾ ಇದೆ, ಅಲ್ಲಿ ಒಂದು ಗುಡ್ಡ ಕಾಣಿಸ್ತಾ ಇದೆ ಅಲ್ವಾ, ಅದೇ ಕಲ್ಲತ್ತಿಗಿರಿ ಬೆಟ್ಟ. ಇವಾಗ ಇದು ಊರೇನ್ ಸಿಗುತ್ತೆ, ಈ ಊರ್ನಲ್ಲೇ ದಿನಸಿ ಐಟಮ್ಸ್ ಏನಾದರೂ ಬೇಕು ಅಂತ ಹೇಳಿದ್ರೆ ತಗೊಂಡು ಹೋಗ್ಬೇಕು. ಅಂದ್ರೆ ಅಲ್ಲಿ ಅಡುಗೆ ಮಾಡ್ಕೋತೀವಿ ಅಂತನ್ನೋರು ತರೀಕೆರೆನಲ್ಲಿ ತಗೋಬೇಕು, ಅಥವಾ ಈ ಊರ್ನಲ್ಲಿ ದಿನಸಿ ಐಟಮ್ಸ್ನ ತಗೊಂಡು ಹೋಗ್ಬೇಕಾಗತ್ತೆ.
ಇಲ್ಲಿ ಎಂಟ್ರಿ ಫೀಸ್ ತಗೋತಾರೆ. ಹಾಗೆ ಇಲ್ಲಿಂದ ಸ್ಟ್ರೈಟ್ ಕಾಣ್ತಾ ಇರುವಂಥ ರೋಡು ಕೆಮ್ಮಣ್ಣುಗುಂಡಿಗೆ ಹೋಗುವಂಥದ್ದು. ಇಲ್ಲಿಂದ 10 ಕಿಲೋಮೀಟರ್ಸ್ ಆಗುತ್ತೆ ಕೆಮ್ಮಣ್ಣುಗುಂಡಿ. ಇದೇ kallatthigiri. ಹಾಗೆ ಇಲ್ಲಿರುವಂಥ ದೇವರು ವೀರಭದ್ರೇಶ್ವರ ಸ್ವಾಮಿ. ಈ ದೇವಸ್ಥಾನದ ಬಗ್ಗೆ ನನಗೆ ಎಷ್ಟು ಗೊತ್ತಿದೆ ಅಷ್ಟನ್ನ ಹೇಳ್ತೀನಿ. ಈ ಜಾಗದಲ್ಲಿ ಋಷಿ ಅಗಸ್ತ್ಯರು ಕೆಲವು ವರ್ಷಗಳ ಕಾಲ ತಪಸ್ಸನ್ನ ಮಾಡಿದ್ರಂತೆ. ಕಲ್ಲತ್ತಿಗಿರಿಗೆ ಬರ್ತಾ ಇರೋಂಥ ನೀರು ಎಲ್ಲಿಂದ ಬರ್ತಾ ಇದೆ ಅಂತ ಗೊತ್ತಿಲ್ಲ ಅಂತ ಹೇಳ್ತಾರೆ. ಅಂದ್ರೆ ಈ ನೀರಿನ ಮೂಲ ಯಾವುದು ಅಂತ ಗೊತ್ತಾಗಿಲ್ಲ. ಸುಮಾರು ಒಂದು 120 ಅಡಿ ಎತ್ತರದಿಂದ ನೀರು ಬೀಳುತ್ತೆ. ಅಷ್ಟು ಎತ್ತರದಿಂದ ಬಿದ್ದಂತ ನೀರು ಸುಮಾರು 2 ಕಿಲೋಮೀಟರ್ನಷ್ಟು ಉದ್ದ ಹರಿದು ಬರ್ತಾ ಇರುವಂಥದ್ದು. ನಾವು ವೆಹಿಕಲ್ನಲ್ಲಿ ಬರುವಾಗ ಅದು ಎತ್ತರದಿಂದ ನೀರು ಬೀಳುತ್ತಲ್ವ, ಅದು ಕಾಣುತ್ತೆ. ಇವಾಗಲೂ ಕೂಡ ನಮಗೆ ಕಾಣಿಸ್ತು, ಬಟ್ ಅದು ಫೋನಲ್ಲಿ ಕ್ಯಾಮ್ರಾದಲ್ಲಿ ಅಷ್ಟು ನೀಟಾಗಿ ಗೊತ್ತಾಗೋದಿಲ್ಲ.
ಇವಾಗ ನೀರು ಸ್ವಲ್ಪ ಕಡಿಮೆ ಆಗಿದೆ, ಹಾಗಾಗಿ ಸ್ವಲ್ಪ ಕಮ್ಮಿ ಹರಿತಾ ಇದೆ. ಇನ್ನು ಮಳೆ ಜಾಸ್ತಿ ಬಂದಾಗ ಎಲ್ಲಾದ್ರೂ ಬಂದ್ರೆ ತುಂಬಾ ಚೆನ್ನಾಗಿರುತ್ತೆ ನೋಡೋದಕ್ಕೆ ಮಾತ್ರ. ಅದ್ರ ನೋಟ ನೋಡೋದಕ್ಕೆ ಒಂದು ಖುಷಿ. ದೇವರ ದರ್ಶನಕ್ಕೆ ಹೋಗುವಾಗ ಈ ನೀರೊಳಗಡೆನೆ ಹೋಗ್ಬೇಕು. ಇಲ್ಲಿ ಏನು ನೀರ್ ಬರ್ತಾ ಇದೆ ಅಂದ್ರೆ ನಂದಿ ಬಾಯಿಂದನೂ ಕೂಡ ನೀರ್ ಬರುತ್ತೆ. ಹಾಗೆ ಇಲ್ಲಿ ಆನೆ ಸೊಂಡಿಲ್ ಇದೆ ಅಲ್ವಾ, ಅದ್ರ ಹತ್ರನೂ ಕೂಡ ನೀರ್ ಬರುತ್ತೆ. ಇದು ಬೈ ಮಿಸ್ ಆಗಿ ವರ್ಟಿಕಲ್ ಅಲ್ಲಿ ರೆಕಾರ್ಡ್ ಆಗಿದೆ ವಿಡಿಯೋ. ದೇವಸ್ಥಾನದೊಳಗಡೆ ಹೋಗುವಾಗ ಇಲ್ಲಿ ನೀರ್ ಬರ್ತಾ ಇದೆ ಅಲ್ವಾ, ಅಲ್ಲಿ ಸ್ನಾನ ಮಾಡಿ ಅಥವಾ ಮುಖ ತೊಳೆದುಕೊಂಡು ಒಳಗಡೆ ಹೋಗ್ತಾರೆ. ಈ ಗುಹೆ ಒಳಗಡೆ ವೀರಭದ್ರಸ್ವಾಮಿ ಉದ್ಭವ ಆಗಿರುವಂತದ್ದು. ಈ ನೀರಿನಲ್ಲಿ ಇನ್ನೊಂದು ಏನ್ ವಿಶೇಷ ಅಂತ ಹೇಳಿದ್ರೆ, ಈ ನೀರಿನಲ್ಲಿ ಸ್ನಾನ ಮಾಡಿದ್ರೆ ಚರ್ಮ ರೋಗಗಳು ಬರೋದಿಲ್ಲ ಅಂತ ಹೇಳ್ತಾರೆ. ಯಾಕೆ ಅಂತ ಹೇಳಿದ್ರೆ ಈ ಬೆಟ್ಟದಲ್ಲಿ ಔಷಧಿ ಗುಣಗಳುಳ್ಳ ಮರ ಹಾಗೆ ಗಿಡಗಳು ತುಂಬಾ ಇದೆಯಂತೆ. ಇಂಥ ಮರ ಗಿಡಗಳ ಬೇರುಗಳ ನಡುವೆ ನೀರು ಹರಿಯೋದ್ರಿಂದ ಈ ನೀರಿಗೆ ಅಷ್ಟು ಶಕ್ತಿ. ಹಾಗಾಗಿ ಈ ನೀರಿನಲ್ಲಿ ಸ್ನಾನ ಮಾಡಿದ್ರೆ ಹಾಗೆ ಈ ನೀರನ್ನ ಕುಡಿದ್ರೆ ಕೆಲವು ಕಾಯಿಲೆಗಳು ವಾಸಿಯಾಗಿ ಪುಣ್ಯ ಪ್ರಾಪ್ತಿಯಾಗುತ್ತದೆ ಅನ್ನೋದು ಜನರ ನಂಬಿಕೆ. ಹಾಗೆ ಇಲ್ಲಿರುವಂಥ ಕೆಲವು ವಿಗ್ರಹಗಳು ಒಡೆದು ಮೂಡಿರುವಂಥದ್ದು. ಇಲ್ಲಿ ನೀರು ಹರಿತಾ ಇದೆ ಅಲ್ವಾ, ಅಲ್ಲಿ ಒಡೆದು ಮೂಡಿರುವಂಥ ದೇವರು ಬ್ರಹ್ಮದೇವರು. ಇಲ್ಲಿ ಒಡೆದು ಮೂಡಿರುವಂಥ ವಿಗ್ರಹಗಳಿಗೂ ಕೂಡ ಒಂದು ಕತೆ ಇದೆ. ಅದು ಏನು ಅನ್ನೋದು ನನಗೆ ಪೂರ್ತಿ ಗೊತ್ತಿಲ್ಲ. ನೆಕ್ಸ್ಟ್ ಟೈಮ್ ನಾವು ಮಳೆ ಬಂದಾಗ ಜಾಸ್ತಿ ಬರೋಣ ಅಂತ ಅನ್ಕೊಂಡಿದೀವಿ. ಆಗ ಗೊತ್ತಾದರೆ ಖಂಡಿತ ಶೇರ್ ಮಾಡ್ತೀನಿ. ಮಳೆ ಬಂದಾಗ ನೀರು ಹೆಂಗೆ ಬರುತ್ತೆ ಇಲ್ಲಿಂದ ಅಂದರೆ, ಆ ವಿಗ್ರಹ ಇದೆ ಅಲ್ವಾ, ಅದರ ತಲೆ ಮೇಲಿಂದನೂ ಕೂಡ ಸಖತ್ ಫೋರ್ಸಿಂದ ಬರ್ತಾ ಇರುತ್ತೆ. ಸುಮಾರು ಒಂದು 5 ಅಡಿ ಮುಂದಕ್ಕೆ ಬೀಳುತ್ತೆ ನೀರು. ಅದನ್ನ ನೋಡೋದಕ್ಕೆ ಮಾತ್ರ ಎಷ್ಟು ಚೆನ್ನಾಗಿರುತ್ತೆ ಅಂದ್ರೆ ದೂರದಿಂದ ಅಷ್ಟು ಚೆನ್ನಾಗಿ ಕಾಣುತ್ತೆ. ಇಲ್ಲಿ ದೇವಸ್ಥಾನ, ಇಲ್ಲಿ ಮುಂದೆ ದೇವಸ್ಥಾನದ ಮುಂದೆ ಈ ನೀರು ಹರಿತಾ ಇರೋದು, ಅದ್ರ ಮುಂದೆ ನಂದಿ ಬಾಯಿಂದ ಮತ್ತೆ ನೀರು ಅಷ್ಟೇ ಫೋರ್ಸ್ ಆಗಿ ಬರ್ತಾ ಇರುತ್ತೆ. ನೋಡೋದಕ್ಕೆ ಮಾತ್ರ ಸಖತ್ ಚೆನ್ನಾಗಿರುತ್ತೆ. ಬ್ಯಾಂಗ್ಳೂರ್ನಲ್ಲಿರುವಂಥವ್ರು ಚಿಕ್ಕಮಗಳೂರು ಡಿಸ್ಟಿಕ್ನಲ್ಲಿರುವಂಥ ಪ್ಲೇಸಸ್ನ ನೋಡಬೇಕು ಅಂತ ಹೇಳಿದರೆ ಇದು ಒಂದು ಪ್ಲೇಸಸ್ ಕೂಡ ನೋಡಿ ಚೆನ್ನಾಗಿರುತ್ತೆ. ಅಂದರೆ ತುಂಬ ಅಂದರೆ ತುಂಬ ಮಳೆ ಬಂತು ಅಂದರೆ ಇಲ್ಲಿ ಬರೋದಕ್ಕೂ ಕೂಡ ಆಗೋದಿಲ್ಲ, ಅಂದರೆ ದೇವಸ್ಥಾನಕ್ಕೆ ಎಂಟ್ರಿ ಆಗೋದಕ್ಕೂ ಕೂಡ ಆಗಲ್ಲ. ಆ ಟೈಮ್ನಲ್ಲಿ ಕ್ಲೋಸ್ ಮಾಡ್ತಾರೆ ಅಂತ ಅನ್ಸುತ್ತೆ, ಬಿಡೋದಿಲ್ಲ ಅಂತ ಕಾಣುತ್ತೆ. ಇನ್ನೊಂದೇನು ವಿಶೇಷ ಅಂತ ಹೇಳಿದರೆ, ಇದು ಕೆತ್ತಿರೋ ಅಂಥದ್ದಲ್ಲ, ಎರಡು ಆನೆಗಳ ಮುಖ ಬಂದಿದೆ ನೋಡಿ. ನೀರು ಜಾಸ್ತಿ ಬರ್ತಾ ಇರುವಾಗ ಆ ಆನೆಗಳ ಮುಖದ ಮಧ್ಯಭಾಗದಿಂದನೂ ಕೂಡ ನೀರು ಹರಿಯುತ್ತೆ. ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ, ಆನೆ ಮುಖದ ಸೊಂಡಿಲು ಹಾಗೆ ದಂತ ಎಷ್ಟು ನೀಟಾಗಿ ಕಲ್ಲಿನಲ್ಲಿ ಬಂದಿದೆ ಅಂದ್ರೆ ಅದು ಕೆತ್ತನೆ ಮಾಡಿರೋ ತರಾನೇ ಅನ್ಸುತ್ತೆ.
ಈ ಗುಹೆ ಒಳಗಡೆ ಅಂದರೆ ದೇವಸ್ಥಾನದ ಒಳಗಡೆ ಹೋಗಿ ದೇವರ ದರ್ಶನನೂ ಮಾಡಿ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಇಲ್ಲಿ ಕೋತಿಗಳಂತೂ ತುಂಬ ಇರುತ್ತೆ. ನನ್ನ ಮಗ ಅಂತೂ ನೋಡಿ ತುಂಬ ಖುಷಿ ಪಟ್ಟ. ನಮಗೂ ತುಂಬ ಖುಷಿ ಆಯಿತು, ಕರ್ಕೊಂಡು ಬಂದಿದ್ದು ತುಂಬ ಒಳ್ಳೇದಾಯಿತು ಅಂತ ಅನ್ನಿಸ್ತು. ಹಾಗೆ ನೀವು ಇಲ್ಲಿ ಅಬ್ಸರ್ವ್ ಮಾಡ್ಬೋದು, ಇಲ್ಲಿ ಒಂದೇ ಹತ್ರ ಬ್ರಹ್ಮ, ವಿಷ್ಣು ಹಾಗೆ ಮಹೇಶ್ವರರು ಒಡೆದು ಮೂಡಿರುವಂಥದ್ದು. ಇಲ್ಲಿ ಕೂತಿರುವಂಥದ್ದು ಶಿವ ಲಿಂಗು ಇದೆ. ಹಾಗೆ ಅದ್ರ ಹಿಂದೆ ಭಾಗದಲ್ಲಿ ಚಿಕ್ಕದಾಗಿ ಕಾಣಿಸ್ತಾ ಇದೆ ನೋಡಿ ವಿಷ್ಣು ವಿಗ್ರಹ. ವಿಷ್ಣು, ಶಿವ ಹಾಗೆ ಅಲ್ಲಿ ಹರಿತಾ ಇರುವಂಥ ನೀರಿನ ಮಧ್ಯಭಾಗದಲ್ಲಿ ಬ್ರಹ್ಮದೇವರು. ಅಂದ್ರೆ ಒಂದೇ ಜಾಗದಲ್ಲಿ ಬ್ರಹ್ಮ, ವಿಷ್ಣು ಹಾಗೆ ಮಹೇಶ್ವರರು ಇರುವಂತ ಜಾಗ. ಇಲ್ಲಿ ಸುತ್ತಮುತ್ತ ಇರುವಂತ ಊರುಗಳಿಂದ ಎಲ್ಲಾ ದೇವರ ವಿಗ್ರಹಗಳನ್ನು ಕೂಡ ತಗೊಂಡ್ ಬಂದು ಇಲ್ಲಿ ಪವಿತ್ರ ಮಾಡ್ಕೊಂಡು ತಗೊಂಡು ಹೋಗ್ತಾರೆ. ಅದು ಒಂದು ಉದಾಹರಣೆನೇ ಸಾಕು ನಮಗೆ ಈ ನೀರಿಗೆ ಎಷ್ಟು ಶಕ್ತಿ ಇದೆ, ಹಾಗೆ ಎಷ್ಟು ಪವಿತ್ರವಾದದ್ದು ಈ ನೀರು ಅಂತ. ಆ್ಯಕ್ಚುಲಿ ತುಂಬ ಜನ ಈ ನೀರನ್ನ ಬಾಟ್ಲಲ್ಲೂ ಕೂಡ ಇಟ್ಕೊಂಡು ಹೋಗ್ತಾರೆ ಕುಡಿಯೋದಿಕ್ಕೆ ಅಂತ ಹೇಳಿ. ಹಾಗೆ ಈ ನೀರು ಕೂಡ ಅಷ್ಟೇ ಟೇಸ್ಟಿಯಾಗೂ ಇರುತ್ತೆ. ನನ್ನ ಮಗ ಎತ್ಕೊಂಡ್ರೆ ನಿಲ್ತಾನೆ ಇರಲಿಲ್ಲ ನಡ್ಕೊಂಡು ಬರೋದಕ್ಕೆ ನೀರೊಳಗಡೆ. ಅವನಿಗಂತೂ ಎಷ್ಟು ಖುಷಿ ಆಯಿತು ಅಂತ ಹೇಳಿದರೆ ಅಷ್ಟು ಖುಷಿ. ಅವನಿಗೆ ಆ್ಯಕ್ಚುಲಿ ನೀರು ಅಂದರೆ ತುಂಬ ಇಷ್ಟ. ಯಾವಾಗಲೂ ನೀರು ಕಂಡ್ರೆ ಸಾಕು ಓಡ್ ಹೋಗ್ತಾ ಇರ್ತಾನೆ. ನೀರಿನಲ್ಲಿ ಗಂಟೆಗಟ್ಟಲೆ ಆಟ ಆಡೋದಕ್ಕೆ ಬಿಟ್ಟರು ಆಟ ಆಡ್ತಾನೆ. ಹಾಗಾಗಿ ಅವನಿಗಂತೂ ತುಂಬಾ ಖುಷಿ ಆಯಿತು. ಇನ್ನು ಮೇಲ್ಗಡೆ ಕೂಡ ಹೋಗ್ಬೋದು, ಅಂದರೆ ಬೆಟ್ಟದ ಮೇಲ್ಗಡೆ ತುಂಬ ಮೇಲ್ಗಡೆ ಹೋಗೋರು ಕೂಡ ಹೋಗ್ತಾರೆ. ಬಟ್ ನಮಗೆಲ್ಲ ತುಂಬ ಮೇಲ್ಗಡೆ ಹೋಗೋದಕ್ಕಾಗಲ್ಲ. ಒಂದು ಸ್ಟೆಪ್ ಅಂದರೆ ಒಂದು ಸ್ಟೇಜ್ ಮಾತ್ರ ಹೋಗ್ಬೋದು. ಇವಾಗ ನೀವು ನೋಡ್ಬೋದು ಇಲ್ಲಿ ನಂದಿ ಬಾಯಿನಲ್ಲಿ ಯಾವ ಥರ ನೀರು ಬರ್ತಾ ಇದೆ ಅಂತ ಹೇಳಿ. ತುಂಬ ಚೆನ್ನಾಗಿರುತ್ತೆ. ಮಳೆ ಜೋರಾಗಿ ಬಂದರೆ ಇನ್ನೂ ಜೋರಾಗಿ ನೀರು ಬರುತ್ತೆ. ನೋಡಿ ಇಲ್ಲಿ ಬಾಟ್ಲುಗಳಲ್ಲಿ ನೀರು ಇಟ್ಕೋತಾ ಇದ್ದಾರೆ. ಎಷ್ಟು ವಿಶೇಷ ಅಲ್ವಾ? ಅಂದರೆ ಕಲ್ಲಿನ ಒಳಗಡೆ ನಂದಿ ಬಾಯಿನಲ್ಲಿ ನೀರು ಬರುವಂಥದ್ದು ವಿಶೇಷನೇ ಅಲ್ವಾ? ನೋಡ್ಬೋದು ಬಾಟ್ಲುಗಳಲ್ಲಿ ಕುಡಿಯೋದಕ್ಕೆ ನೀರನ್ನು ಕೂಡ ಇಟ್ಕೊಂಡು ಹೋಗ್ತಾ ಇದ್ದಾರೆ. ನಾನು ಒಂದು ಸ್ಟೇಜ್ ಮೇಲ್ಗಡೆ ಹತ್ತುತ್ತಾ ಇದ್ದೀನಿ. ಅಂದರೆ ಮೆಟ್ಲುಗಳು ಇರೋದಿಲ್ಲ, ಹೀಗೆ ಹತ್ತಬೇಕು. ಇವಾಗ ಸ್ಟಾರ್ಟಿಂಗಲ್ಲಿ ಒಂದು ಸ್ವಲ್ಪ ಮೆಟ್ಲು ಇದೆ ಕಲ್ಲಿನಲ್ಲಿ, ಆಮೇಲೆ ಈ ಥರ ಮೆಟ್ಲುಗಳೇನಿಲ್ಲ. ತುಂಬ ಹುಷಾರಾಗಿ ಹತ್ತಬೇಕು ಸ್ವಲ್ಪ ದೂರ ಆದಮೇಲೆ. ನೋಡ್ತಾ ಇದ್ದೀರಲ್ವಾ, ಇಲ್ಲಿ ಕೂಡ ತುಂಬ ಫೋರ್ಸಾಗಿ ನೀರು ಬರ್ತಾ ಇರುತ್ತೆ ಮಳೆ ಜಾಸ್ತಿ ಬಂದಾಗ. ತುಂಬ ಚೆನ್ನಾಗಿರುತ್ತೆ. ಅಲ್ಲೊಂದು ಕಡೆ ಇಳಿದ್ಕೊಂಡು ಬರ್ತಾ ಇದ್ದಾರೆ ನೋಡಿ, ಅಲ್ಲಿಂದ ತುಂಬ ಮೇಲ್ಗಡೆ ಹೋಗ್ತಾರೆ. ಹಾಗೆ ಬೆಟ್ಟನ ಹತ್ತಿ ಮೇಲ್ಗಡೆ ಹೋಗುವಂಥದ್ದು. ಮಳೆ ಬಂದಾಗ ಮಾತ್ರ ಈ ಪ್ಲೇಸ್ ಅಂತೂ ನೋಡೋದಕ್ಕೆ ತುಂಬ ಅದ್ಭುತವಾಗಿರುತ್ತೆ. ನನ್ನ ಮಗ ಕೋತಿಗಳಿಗೆಲ್ಲ ಬಿಸ್ಕೆಟ್ ಬಿಸ್ಕೆಟ್ ಅಂತ ಹೇಳಿ ಬಿಸ್ಕೆಟ್ ಕೊಡ್ತಾ ಇದ್ದ.
ತುಂಬಾನೇ ಎಂಜಾಯ್ ಮಾಡ್ದ. ಆವಾಗಲೇ ನಾನು ಹೇಳ್ದೆ ಅಲ್ವಾ, ಸುತ್ತಮುತ್ತ ಇರುವಂಥ ಊರುಗಳಿಂದ ದೇವರುಗಳನ್ನ ತಗೊಂಡ್ ಬರ್ತಾರೆ ಇಲ್ಲಿ ಶುದ್ಧ ಮಾಡ್ಕೊಂಡು ಹೋಗೋದಿಕ್ಕೆ ಅಂತ. ಇವಾಗ ನಾವಿರುವಾಗಲೂ ಕೂಡ ಒಂದು ದೇವ್ರನ್ನ ತಗೊಂಡ್ ಬಂದ್ರು ಒಂದೂರಿಂದ. ಹಾಗೆ ಈ ಜಾಗದಲ್ಲಿ ಪ್ರವಾಸಿ ಮಂದಿರ ಕೂಡ ಇದೆ. ಅಲ್ಲಿ ಸ್ವಲ್ಪ ಹೊತ್ತು ಪಾಪು ಕೋತಿಗಳಿಗೆಲ್ಲ ಬಿಸ್ಕೆಟ್ ಕೊಟ್ಕೊಂಡು ಆಟ ಆಡ್ಕೊಂಡು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ದ.
ಕೊಡಮ್ಮ. ಯಾಕೆ ಕೊಡೋ?
ಕೊಡಪ್ಪ.
ತಾಳಪ್ಪ, ತಗೊಳಮ್ಮ. ಅಯ್ಯೋ, ಕೊಡೋಗ್ರಿ. ಅಯ್ಯೋ, ಕ್ಯೂಟ್ ಕ್ಯೂಟ್. ತಾಳಪ್ಪ.
ಕೊಡಪ್ಪ, ತಿಂದಲ್ಲ ನೀನು.
ಇಸ್ಕೊಳಪ್ಪ.
ಕೊಡು ಕೊಡು.
ಕೊಡೋಗು, ಇಸ್ಕೊಳಮ್ಮ.
ಇದು ಕೊಡು, ಇದು ಕೊಡು. ಇಲ್ಲಿ ಇಲ್ಲಿ. ಹ್ಞೂ.
ಇನ್ನೊಂದು ಕೊಡು.
ತಗೋ ಇನ್ನೊಂದು.
ಅಯ್ಯೋ, ಬರೀ ನೋಡು.
ಇದು ಕೊಡು ಕೊಡು.
ಕೊಡು, ಇಸ್ಕೊಳಪ್ಪ, ಇಲ್ಲಿ ಇಲ್ಲಿ.
ಹೋತ್ ಹೋತ್ ಬಾ, ಇನ್ನೊಂದು ಕೊಟ್ಟೆ ಕೊಡ್ತೀನಿ. ನೋಡಿ ಎಷ್ಟೊಂದಿದಾವೆ. ಬೀಗ ಹಾಕಿದಾರೆಲ್ಲ, ಚೆನ್ನಾಗಿ ಕಾಣಿಸುತ್ತೆ ಬೀಗ.
ಅಯ್ಯೋ,
ತಿನ್ಬೇಡ. ಏ, ಕೊಡೋದು.
ಕೊಡು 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 ಚಿನ್ನಿ.
ಅಲ್ಲಿ ಅಲ್ಲೇ ಕೊಡು, ಇಡು.
ಅದ್ ಬಿಸಾಕ್.
ಇಲ್ಲಿ ಕೊಡ, ಮೇಲೆ ಕೊಡ, ಮೇಲೆ.
ಅದ್ ನೋಡು, ವಾಸನೆ ನೋಡದ. ಕೊಡ್ರಿ ಕೊಡ್ರಿ.
ಇದು ಕೊಡು. ಅಲ್ಲಿ ಇಲ್ಲಿ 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 ಇಲ್ಲಿ. ಓಡ್ರಿ ಓಡ್ರಿ ಓಡ್ರಿ. ಅದು ಕೊಡು ಇನ್ನೊಂದು. ಸ್ವಲ್ಪ ಒಳ್ಳೆ ಇನ್ನೊಂದು ಕೆಲಸ ಆಡಲ್ಲ. ತಗೋಪ್ಪ. ಕೊಡು, ಅದು ಕೊಡು, ಅದು ಅದು ಕೊಡಮ್ಮ. ಇಡಪ್ಪ.
ಖಾಲಿ ಅದು ಕೊಡ್ತೀನಿ ಬನ್ನಿ. ಕೊಡ.
ತಗೋ.
ಹಾಗೆ ಇಲ್ಲಿ ಪಕ್ಕದಲ್ಲಿ ಶ್ರೀ ಚೌಡೇಶ್ವರಿ ಟೆಂಪಲ್ ಕೂಡ ಇದೆ. ಅಲ್ಲಿ ಇಲ್ಲಿ ಜಾಗ ಇದೆ ಅಲ್ವಾ, ಈ ಕಡೆ ಎಲ್ಲ ಅಡುಗೆ ಮಾಡ್ಕೊಳೋರು ಅಡುಗೆ ಮಾಡ್ಕೋತಾ ಇರ್ತಾರೆ. ಪಾತ್ರೆ ಹಾಗೆ ಸ್ಟವ್ ಎಲ್ಲ ಸಿಗತ್ತೆ ಅಂತ ಹೇಳಿದ್ನಲ್ವಾ, ಆ ಅಂಗಡಿ ಇಲ್ಲೇ ಮುಂದೆ ಇದೆ. ಕೆಲವರು ಎಲ್ಲ ತಗೊಂಡೇ ಬಂದಿರ್ತಾರೆ ಪಾತ್ರೆ ಅಥವಾ ಸ್ಟವ್ ಎಲ್ಲ. ಇನ್ನು ಕೆಲವರು ಇಲ್ಲೇ ಬಾಡಿಗೆಗೆ ತಗೊಂಡ್ ಮಾಡ್ತಾರೆ. ಇದೇ ಅಂಗಡಿನಲ್ಲೇ ಪಾತ್ರೆ ಹಾಗೆ ಸ್ಟವ್ ಎಲ್ಲ ಸಿಗುವಂಥದ್ದು. ಅಲ್ಲಿ ನೋಡ್ಬೋದು ನೀವು, ಪಾತ್ರೆ ಎಲ್ಲ ಹೊರಗಡೆ ಇಟ್ಟಿದ್ದಾರೆ. ಹಾಗೆ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.